Smartphone ಬಳಕೆ ಹೆಚ್ಚುತ್ತಿರುವ ಬೆನ್ನಲ್ಲೇ ಫೋನ್ ಕಳ್ಳತನದ ಪ್ರಮಾಣವೂ ಏರಿಕೆಯಾಗ್ತಾ ಇದೆ. ಫೋನ್ ಕಳ್ಳತನದ ಕುರಿತು ದೂರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗ್ತಾ ಇದೆ. ಹೀಗಾಗಿ ಕಳ್ಳತನ ಪ್ರಕರಣ ಪೊಲೀಸರಿಗೆ ಸಮಸ್ಯೆಯಾಗಿದೆ. ಫೋನ್ ಕಳ್ಳತನ ಪತ್ತೆ ಹಚ್ಚಲು ವಿವಿಧ ಉಪಾಯ ಬಳಸಿದ್ರೂ ಕಳ್ಳರು ಮಾತ್ರ ಹೊಸ ಉಪಾಯ ಹುಡುಕ್ತಾ ಇದ್ದಾರೆ. ಹೀಗಾಗಿ ಸ್ಮಾರ್ಟ್ಫೋನ್ ಆಂಡ್ರಾಯ್ಡ್ ಕಾರ್ಯಾಚರಣಾ ವ್ಯವಸ್ಥೆ ಅಭಿವೃದ್ಧಿಪಡಿಸುತ್ತಿರುವ ಗೂಗಲ್ ಮುಂದಿನ ಅಪ್ಡೇಟ್ನಲ್ಲಿ ಹೊಸ ಫೀಚರ್ ಪರಿಚಯಿಸಲು ಮುಂದಾಗಿದೆ. ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಬಳಕೆದಾರರು ಎದುರಿಸುವ ದೊಡ್ಡ ಸಮಸ್ಯೆ ಅಂದ್ರೆ ಬ್ಯಾಟರಿ ಖಾಲಿಯಾದ್ರೆ ಅಥವಾ ಫೋನ್ ಕದ್ರೆ ಮತ್ತು ಕಳ್ಳರು ಆ ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿದ್ರೆ ಅದನ್ನ ಹುಡುಕೋದು. ಹೀಗಾದಾಗ ಫೋನ್ ಹುಡುಕುವುದು ಕಷ್ಟವೇ ಸರಿ. ಆದ್ರೆ ಮುಂಬರುವ ಗೂಗಲ್ನ ಅಪ್ಡೇಟ್ ಆಂಡ್ರಾಯ್ಡ್ ಬಳಕೆದಾರರ ಫೋನ್ ಸ್ವಿಚ್ ಆಫ್ ಆಗಿದ್ರೂ ಅವರ ಸ್ಮಾರ್ಟ್ಫೋನ್ ನಿಖರವಾದ ಸ್ಥಳವನ್ನ ಸುಲಭವಾಗಿ ಹುಡುಕಲು ಸಾಧ್ಯವಾಗುತ್ತೆ. ಗೂಗಲ್ ಶೀಘ್ರದಲ್ಲೇ ತನ್ನ ಆಂಡ್ರಾಯ್ಡ್ ಫಿಫ್ಟೀನ್ ಅಪ್ಡೇಟ್ ಪರಿಚಯಿಸಲಿದೆ. ಇದನ್ನ ಇನ್ಸ್ಟಾಲ್ ಮಾಡಿದ ನಂತರ ಆಂಡ್ರಾಯ್ಡ್ ಬಳಕೆದಾರರು ಫೋನ್ ಸ್ವಿಚ್ ಆಫ್ ಮಾಡಿದ ನಂತರವೂ ತಮ್ಮ ಫೋನ್ ಅನ್ನ ಸುಲಭವಾಗಿ ಹುಡುಕಲು ಸಾಧ್ಯವಾಗುತ್ತೆ. ಇಲ್ಲಿಯವರೆಗೆ ಈ ವೈಶಿಷ್ಟ್ಯವು ಆಂಡ್ರಾಯ್ಡ್ ಫೋನ್ಗಳಲ್ಲಿ ಲಭ್ಯ ಇರಲಿಲ್ಲ. ಗೂಗಲ್ ಮೊದಲು ತನ್ನ ಪಿಕ್ಸೆಲ್ ಸರಣಿಯಲ್ಲಿ ಈ ಅಪ್ಡೇಟ್ ಹೊರತರತ್ತೆ. ಉಳಿದ ಆಂಡ್ರಾಯ್ಡ್ ಬಳಕೆದಾರರು ಈ ವೈಶಿಷ್ಟ್ಯಕ್ಕಾಗಿ ಸ್ವಲ್ಪ ಸಮಯ ಕಾಯಬೇಕಾಗತ್ತೆ. ಗೂಗಲ್ ಕಳೆದ ವರ್ಷ ಆಂಡ್ರಾಯ್ಡ್ ಫೋರ್ಟೀನ್ ಓಎಸ್ ಸಿಸ್ಟಮ್ ಅನ್ನ ಪ್ರಾರಂಭಿಸಿತ್ತು. ಈಗ ಕಂಪನಿ ಆಂಡ್ರಾಯ್ಡ್ ಫಿಫ್ಟೀನ್ ಸಿಸ್ಟಂನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇದು ಗೂಗಲ್ನ ಮುಂಬರುವ ಮೊಬೈಲ್ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಆಂಡ್ರಾಯ್ಡ್ ಫಿಫ್ಟೀನ್ ಓಎಸ್ನಲ್ಲಿ ಸ್ಮಾರ್ಟ್ಫೋನ್ ಬಳಕೆದಾರರಿಗೆ ಗೂಗಲ್ ಹೊಸ ಫೀಚರ್ ಪರಿಚಯಿಸಲಿದೆ. ಇದರಲ್ಲಿ ಬಳಕೆದಾರರಿಗೆ ಫೋನ್ ಸ್ವಿಚ್ ಆಫ್ ಆಗಿದ್ರೂ ಅದನ್ನ ಪತ್ತೆ ಮಾಡುವ ಆಯ್ಕೆ ಕೂಡ ಒಂದು. ಹಾಗೆಯೇ ಆಂಡ್ರಾಯ್ಡ್ ಫಿಫ್ಟೀನ್ ಅಪ್ಡೇಟ್ನಲ್ಲಿ ಫೈಂಡ್ ಮೈ ವೈಶಿಷ್ಟ್ಯವನ್ನ ಗೂಗಲ್ ನಿಲ್ಲಿಸುತ್ತೆ. ಈ ವೈಶಿಷ್ಟ್ಯವು ಪಿಕ್ಸೆಲ್ ಏಟ್ ಮತ್ತು ಪಿಕ್ಸೆಲ್ ಏಟ್ ಪ್ರೋ ಫೋನ್ಗಳು ಮತ್ತು ಗೂಗಲ್ನ ಮುಂಬರುವ ಯಾವುದೇ ಫೋನ್ಗಳಲ್ಲಿ ಲಭ್ಯವಿರುವುದಿಲ್ಲ. ಅದರ ಬದಲು ನೂತನ ಅಪ್ಡೇಟ್ ಒದಗಿಸಲಿದೆ. ಈಗಾಗಲೇ ಆಪಲ್ ಐಫೋನ್ಗಳಲ್ಲಿ ಐಒಎಸ್ನಲ್ಲಿ ಫೋನ್ ಆಫ್ ಆದ ಬಳಿಕವೂ ಹುಡುಕಲು ಸಾಧ್ಯವಾಗುವ ಹೊಸ ಫೀಚರ್ ಪರಿಚಯಿಸಲಾಗಿದೆ. ಅದೇ ಮಾದರಿಯಲ್ಲಿ ಗೂಗಲ್ ಕೂಡ ನೂತನ ಓಎಸ್ ಅಭಿವೃದ್ಧಿಪಡಿಸ್ತಾ ಇದ್ದು, ಫೋನ್ ಸ್ವಿಚ್ ಆಫ್ ಆದ ಬಳಿಕವೂ ಹುಡುಕಲು ಸುಲಭವಾಗುತ್ತಂತೆ. ಮತ್ತು ಕೊನೆಯ ಲೊಕೇಶನ್ ವಿವರ, ಮ್ಯಾಪ್, ಬ್ಯಾಟರಿ ವಿವರವನ್ನು ಕೂಡ ಬಳಕೆದಾರರಿಗೆ ತಿಳಿಸುವ ಆಯ್ಕೆಯನ್ನ ಪರಿಚಯಿಸಲು ಮುಂದಾಗಿದೆ. ಪ್ರಸ್ತುತ ಆಂಡ್ರಾಯ್ಡ್ ಫಿಫ್ಟೀನ್ ಓಎಸ್ ಬಿಡುಗಡೆಗೆ ಯಾವುದೇ ನಿಖರವಾದ ದಿನಾಂಕವನ್ನ ಗೂಗಲ್ ಬಹಿರಂಗಪಡಿಸಿಲ್ಲ. ಆದರೆ ಗೂಗಲ್ ಈ ವರ್ಷದ ಅಂತ್ಯದಲ್ಲಿ ಹೊಸ ಅಪ್ಡೇಟ್ ನೀಡಬಹುದು ಎಂದು ಹೇಳಲಾಗಿದೆ. ಈಗಾಗಲೇ ಈ ಆವೃತ್ತಿ ಬೀಟಾ ಟೆಸ್ಟಿಂಗ್ ಮೋಡ್ನಲ್ಲಿದೆ. ಮುಂದೆ ಎಲ್ಲಾ ರೀತಿಯ ಪರಿಶೀಲನೆಯ ಬಳಿಕ ಅಧಿಕೃತವಾಗಿ ಎಲ್ಲ ಬಳಕೆದಾರರಿಗೆ ಬಿಡುಗಡೆಯಾಗಲಿದೆ.